ಕಾರ್ಯಕ್ರಮದಲ್ಲಿ ತಾವೆಲ್ಲ ಪಾಲ್ಗೊಂಡಿದ್ದೀರಿ. ಸಮಯ ಬಹಳ ಆಗಿರೋದ್ರಿಂದ ಹೆಚ್ಚಿಗೆ ಮಾತನಾಡುವಂತ ಅವಕಾಶ ಇಲ್ಲ. ಯಾಕಂದ್ರೆ ಕೊನೆಗೆ ಯಾರು ಮಾತಾಡ್ತಾರೆ ಅವ್ರು ಮಾತಾಡೋ ಸಂದರ್ಭದಲ್ಲಿ ಬಹಳ ಜನ ಇರೋದಿಲ್ಲ. ನಿಮಗೆಲ್ಲ ಗೊತ್ತಿರುವಂತಹದ್ದು ಒಂದು ಕನ್ನಡದ ಗಾದೆ ಮಾತು, ಮನೆಯೊಳಗೆ ಚೊಚ್ಚಲ ಮಗ ಆಗಿ ಹುಟ್ಟಬಾರದಂತ, ಸಭೆಯೊಳಗೆ ಕೊನೆ ಭಾಷಣಕಾರ ಆಗಬಾರ್ದಂತ. ಕೊನೆ ಭಾಷಣಕಾರರಿಗೆ ಜನನೇ ಇರೋದಿಲ್ಲ. ಅಂಥ ಪರಿಸ್ಥಿತಿಯಲ್ಲಿ ಭಾಷಣ ಮಾಡಬೇಕಾದಂತ ಒಂದು ಸಂದರ್ಭ ಬರುವುದರಿಂದ ಬಹುಶಃ ನಮ್ಮ ಹಿರಿಯರು ಈ ಗಾದೆ ಮಾತನ್ನು ಪ್ರಾರಂಭಿಸಿರ್ಬೇಕು. ನಮ್ಮ ಡಂಬಳದ ಅರ್ಧನಾರೀಶ್ವರ ಜಾತ್ರಾ ಮಹೋತ್ಸವ ಕಳೆದ 286 ವರ್ಷಗಳಿಂದ ನಡೆದುಕೊಂಡು ಬಂದಿರುವಂತಹ ಜಾತ್ರಾ ಮಹೋತ್ಸವ ಇದು. ಇದಕ್ಕೆ ತನ್ನದೇ ಆಗಿರುವಂತಹ ಇತಿಹಾಸ ಇದೆ, ತನ್ನದೇ ಆಗಿರುವಂತಹ ಪರಂಪರೆ ಇದೆ. ಈ ಒಂದು ಹಿನ್ನೆಲೆಯಲ್ಲಿ ಈ ಮಠದ ಸದ್ಭಕ್ತರು ಈ ಜಾತ್ರಾ ಮಹೋತ್ಸವನ್ನ ಬಹಳ ಶ್ರದ್ಧೆಯಿಂದ ಭಕ್ತಿಯಿಂದ ಮುಂದುವರಿಸಿಕೊಂಡು ಬಂದಿರುವುದನ್ನು ನಾವೆಲ್ಲ ನೋಡ್ತೀವಿ. ಇಂಥ ಒಂದು ಜಾತ್ರಾ ಮಹೋತ್ಸವದ ಈ ಸಂದರ್ಭದಲ್ಲಿ ನಮ್ಮ ಪ್ರೊಫೆಸರ್ ಶಿವಾನಂದ ಪಟ್ಟಣ ಶೆಟ್ಟಿ ಅವರು ಈ ಮಠದ ಭವ್ಯ ಪರಂಪರೆಯನ್ನ ನೆನಪಿಸಿಕೊಂಡಿರುವಂತಹದ್ದು. ಬಹುಶಃ ಈ ಪರಂಪರೆ ಸ್ವಾಮಿಗಳು ಜನಪರ ಸೇವೆಯನ್ನ ಮಾಡುವುದರ ಮೂಲಕ ಜನಸೇವೆಯೇ ಭಗವಂತನ ಸೇವೆ ಅಂತ ತಿಳ್ಕೊಂಡು ಜನಸೇವೆ ಮಾಡೋದ್ರ ಮೂಲಕ ಜನರ ಮನಸ್ಸಿನಲ್ಲಿ ಒಂದು ಅಚ್ಚಳಿಯದಂತಹ ಸ್ಥಾನವನ್ನ ಪಡ್ಕೊಂಡಿರುವುದನ್ನ ನಾವೆಲ್ಲ ನೋಡ್ತೀವಿ. ಪೂಜ್ಯರಾಗಿರುವಂತಹ ಲಿಂಗೈಕ್ಯ ಡಾಕ್ಟರ್ ಅನೇಕ ಜನಪರ ಇವತ್ತು ಕರ್ನಾಟಕದಲ್ಲಿ ಕನ್ನಡದ ಒಂದು ಮಹತ್ವ ಹೆಚ್ಚಾಗಿದೆ ಅಂದ್ರೆ, ಅಥವಾ ಕನ್ನಡ ಆಡಳಿತ ಭಾಷೆಯಾಗಿದೆ ಅಂದ್ರೆ, ಅದಕ್ಕೆ ನಮ್ಮ ಎಲ್ಲರ ಆರಾಧ್ಯ ಗುರುಗಳಾಗಿರುವಂತಹ ಲಿಂಗೈಕ್ಯ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಯವರ ಕೊಡುಗೆ ಬಹಳಷ್ಟಿದೆ ಅನ್ನೋದನ್ನು ನಾವು ಯಾವ ಕಾಲಕ್ಕೂ ಮರೆಯಬಾರದು. ಬಹುಶಃ ಕನ್ನಡದ ಕೂಗನ್ನು ಎಬ್ಬಿಸಿದಂಥವರು ಪೂಜ್ಯ ಜಗದ್ಗುರುಗಳು. ನಮ್ಮ ನಾಡಿನ ನೆಲ, ಜಲ, ಪರಿಸರ ಯಾವುದಕ್ಕೂ ಧಕ್ಕೆ ಬಂದರೂ ಕೂಡ ಅವರು ಹೋರಾಟವನ್ನು ನಡೆಸೋದ್ರ ಮೂಲಕ ಅವುಗಳ ರಕ್ಷಣೆಗಾಗಿ ಕಂಕಣಬದ್ಧರಾಗಿರ್ತಿದ್ರು ಅನ್ನೋದನ್ನ ನಾವೆಲ್ಲ ಕಂಡಿದ್ದೇವೆ. ಈ ಒಂದು ಹಿನ್ನೆಲೆಯಲ್ಲಿ ಅವರು ಮಾಡಿರುವಂತಹ ಸೇವಾ ಕಾರ್ಯಗಳನ್ನ ಇವತ್ತು ನಾವೆಲ್ಲರೂ ನೆನಪಿಸಿಕೊಳ್ಬೇಕು.
ನಮ್ಮ ಪಟ್ಟಣ ಶೆಟ್ಟರು ಹೇಳಿದ ಹಾಗೆ ಸುಮಾರು 84,000 ಎಕರೆ ಪ್ರದೇಶವನ್ನ ಹೊಂದಿರುವಂತಹ ಕಪ್ಪದ ಗುಡ್ಡವನ್ನ ಗಣಿಗಾರಿಕೆಯಿಂದ ರಕ್ಷಣೆ ಮಾಡಿದಂತವರು ಪೂಜ್ಯ ಗುರುಗಳು. ಪೋಸ್ಕೋ ಕಂಪನಿಯಿಂದ ಬೆಲೆ ಬಾಳುವ ರೈತರ ಜಮೀನನ್ನು ಉಳಿಸಿದಂತವರು ಮತ್ತು ಈ ಪರಿಸರವನ್ನ ಪರಿಶುದ್ಧವಾಗಿರಿಸಿದಂತವರು ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳವರು. ಬಹಳಷ್ಟು ಜನ ಜಮೀನು ಮಾರಾಟ ಮಾಡಿ ದುಡ್ಡು ತಗೋಬೇಕಂತ ಹೇಳಿ ಪ್ರಯತ್ನ ಮಾಡಿದಂತ ಜನನೇ ಇರ್ತಾರೆ. ಅವರಿಗೆ ಕೆಲವು ಏಜೆಂಟರು ಪ್ರಚೋದನೆ ಮಾಡ್ತಾರೆ. ಆದ್ರೆ ತಾವೆಲ್ಲ ಬಹಳ ಸ್ಪಷ್ಟವಾಗಿ ತಿಳ್ಕೋಬೇಕು, ಅನೇಕ ಉದ್ಯಮಗಳು ನಮ್ಮಲ್ಲಿ ಬರ್ತಾವ. ಕೊನೆಗೆ ಶಾಶ್ವತವಾಗಿ ಈ ಭೂಮಿ ಮೇಲೆ ಉಳಿಯುವಂತ ಒಂದೇ ಒಂದು ಉದ್ಯಮ ಅಂದ್ರೆ ಅದು ಕೃಷಿ ಉದ್ಯಮ. ನೀವು ಯಾವ ಕಾಲಕ್ಕೂ ಮರಿಬಾರದು. ಯಾವ ಫ್ಯಾಕ್ಟರಿಗಳು ಬಂದ್ರು ಕೂಡ ಅವು ಬಹುಕಾಲ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲಿವರೆಗೂ ಅವರಿಗೆ ಸಂಪನ್ಮೂಲಗಳು ದೊರೀತಾವ ಅಲ್ಲಿವರೆಗೂ ನಡೆಸ್ತಾರೆ. ಆಮೇಲೆ ಏನೇ ತೊಂದರೆ ಆದರೂ ಕೂಡ ಅವರು ಬಿಟ್ಟು ಹೋಗ್ಬಿಡ್ತಾರೆ. ಈ ಮನುಷ್ಯನಿಗೆ ಅನ್ನವನ್ನ ನೀಡುವಂತಹ ಕೃಷಿ ಉದ್ಯಮ ಏನಿದೆ ಅದು ಮಾತ್ರ ಶಾಶ್ವತವಾಗಿ ಉಳಿಯುವಂತಹದ್ದು, ಎಲ್ಲ ಕಾಲಕ್ಕೂ ಉಳಿಯುವಂತಹದ್ದು. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ನಮ್ಮ ಭೂಮಿಯನ್ನ ರಕ್ಷಣೆ ಮಾಡಿಕೊಳ್ಳಬೇಕಾಗಿರುವಂತಹದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಅನ್ನೋದನ್ನ ಪೂಜ್ಯ ಗುರುಗಳು ನಮಗೆಲ್ಲರಿಗೂ ಹೇಳಿಕೊಟ್ಟಿದ್ದಾರೆ. ಆ ಒಂದು ದಿಶೆಯಲ್ಲಿ ನಾವೆಲ್ಲರೂ ಮುಂದುವರಿಬೇಕಾಗಿರುವಂತಹದ್ದು ಬಹಳಷ್ಟು ಮುಖ್ಯ. ಅದರ ಜೊತೆಗೆ ನಾಳೆ ದಿನ ಈ ಡಂಬಳ ಜಾತ್ರೆ ಅಂಗವಾಗಿ ರೊಟ್ಟಿ ಜಾತ್ರೆ ನಡೀತದೆ. ಈಗಾಗಲೇ ತಮಗೆಲ್ಲ ಗೊತ್ತಿರುವಂತಹದ್ದು, ನಮ್ಮ ಸಂವಿಧಾನ ಇದು ನಮ್ಮ ದೇಶದಲ್ಲಿರುವಂತಹ ಎಲ್ಲ ಜಾತಿ, ಮತ, ಪಂಥ, ಧರ್ಮ, ಭಾಷೆಗಳ ಜನರಿಗೆ ಸಮಾನವಾಗಿರುವಂತಹ ಅವಕಾಶಗಳನ್ನು ಕೊಟ್ಟಿರುವಂತಹ ಸಂವಿಧಾನ. ಈ ಸಂವಿಧಾನದ ರಕ್ಷಣೆ ಮಾಡೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಆ ಒಂದು ಹಿನ್ನೆಲೆಯಲ್ಲಿ ಸಮಾಜದಲ್ಲಿ ಬೇರೂರಿರುವಂತ ಈ ಜಾತಿ ಸಮಸ್ಯೆ ಇದೊಂದು ಬಹುದೊಡ್ಡ ಸಾಮಾಜಿಕ ಅನಿಷ್ಟ. ಈ ಅನಿಷ್ಟವನ್ನ ದೂರ ಮಾಡುವುದಕ್ಕಾಗಿ, ಅಂದ್ರೆ ಸಮಾಜದಲ್ಲಿರುವಂತ ಜಾತಿಯ ಸಮಸ್ಯೆಯನ್ನ ನಿವಾರಣೆ ಮಾಡುವುದಕ್ಕಾಗಿ ಪೂಜ್ಯ ಗುರುಗಳು ಈ ರೊಟ್ಟಿ ಜಾತ್ರೆಯನ್ನ ಪ್ರಾರಂಭಿಸಿರುವುದನ್ನ ನಾವು ಯಾರು ಮರೆಯಬಾರದು. ಯಾವುದೇ ಜಾತಿ, ಮತ, ಪಂಥ, ಧರ್ಮ, ಭಾಷೆಗಳಿಗೆ ಸಂಬಂಧಪಟ್ಟಿರುವಂತಹ ವ್ಯಕ್ತಿಗಳು ನಾವು ಆಗಿದ್ರು ಕೂಡ ನಾವೆಲ್ಲರೂ ಸಮಾನರು, ನಾವೆಲ್ಲರೂ ಸಹೋದರರು ಅನ್ನುವಂತ ಒಂದು ಭಾವದಿಂದ ಈ ದೇಶದಲ್ಲಿ ಬದುಕಬೇಕಾಗಿರುವಂತಹದ್ದು ಬಹಳ ಮುಖ್ಯ. ಆ ಒಂದು ಹಿನ್ನೆಲೆಯಲ್ಲಿ ಈ ರೊಟ್ಟಿ ಜಾತ್ರೆ ನಮ್ಮಲ್ಲಿ ಭಾವೈಕ್ಯತೆಯನ್ನ ಬಿಂಬಿಸುವಂತ, ಜಾತಿ ಸಮಸ್ಯೆಯನ್ನ ನಿವಾರಿಸುವಂತ, ನಾವೆಲ್ಲರೂ ಸಹೋದರರು, ಒಂದೇ ತಾಯಿ ಮಕ್ಕಳು ಅನ್ನುವಂತ ಒಂದು ಮನೋಭಾವವನ್ನ ಬಿಂಬಿಸುವಂತ ಒಂದು ವಿಶೇಷವಾಗಿರುವಂತ ಒಂದು ಜಾತ್ರೆ. ಬಹುಶಃ ಇದು ಎಲ್ಲ ಜಾತ್ರೆಗಳಿಗೂ ಕೂಡ ಮಾದರಿಯಾಗಿರುವಂತಹ ಜಾತ್ರೆ ಅನ್ನೋದನ್ನ ಈ ಸಂದರ್ಭದಲ್ಲಿ ನಾವೆಲ್ಲರೂ ನೆನಪಿಸ್ಕೊಳ್ಬೇಕು. ಅಂತ ಒಂದು ರೊಟ್ಟಿ ಜಾತ್ರೆ ನಾಳೆ ದಿನ ನಡೀತದೆ. ತಾವೆಲ್ಲರೂ ಬಂದು ಆ ಜಾತ್ರೆಯಲ್ಲಿ ಭಾಗವಹಿಸಿ ಪ್ರಸಾದವನ್ನ ಸ್ವೀಕರಿಸಬೇಕು ಅಂತ ಹೇಳಿ ಈ ಸಂದರ್ಭ ಹೇಳ್ತಾ, ಇವತ್ತು ನಮ್ಮ ಪೂಜಾ ಪ್ರಸಾದದ ವ್ಯವಸ್ಥೆಯನ್ನ ಪರಂಪರಾಗತವಾಗಿ ಮಾಡಿಕೊಂಡು ಬಂದಿರುವಂತವರು ಈ ಗ್ರಾಮದ ಪಟ್ಟಣ ಶೆಟ್ಟರು ಮನೆತನದವರು. ಬಸವಂತಪ್ಪ ಪಟ್ಟಣ ಶೆಟ್ಟರು ಇಷ್ಟು ದಿವಸ ಮನೆಯ ಹಿರಿಯರಾಗಿ ಎಲ್ಲ ಕಾರ್ಯಗಳನ್ನು ಮಾಡಿಕೊಂಡು ಬಂದಿದ್ರು. ಅವರು ಇತ್ತೀಚೆಗೆ ನಿಧನರಾದ ಪ್ರಯುಕ್ತ ಅವರ ಸಹೋದರ ಆಗಿರುವಂತಹ ಚನ್ನಬಸಪ್ಪ ಮರಬಸಪ್ಪ ಪಟ್ಟಣ ಶೆಟ್ಟರು ಅವರು ಆ ಕಾರ್ಯವನ್ನ ಮುಂದುವರಿಸಿದ್ದಾರೆ. ತೋಂಟದಾರ್ಯ ಈ ಮಠದ ಜಾತ್ರೆ ಎಂದಿನಿಂದ ನಡೆದಿದ್ದು ಅಂದಿನಿಂದ ಈ ಒಂದು ಪರಂಪರೆ ಮುಂದುವರೆದುಕೊಂಡು ಬಂದಿರುವುದನ್ನ ನಾವೆಲ್ಲರೂ ಗಮನಿಸಬೇಕು. ಈ ಒಂದು ಹಿನ್ನೆಲೆಯಲ್ಲಿ ನಮ್ಮ ಡಂಬಳದ ಪಟ್ಟಣ ಶೆಟ್ಟರ ಮನೆತನ ಅಂದರೆ ವಿಶೇಷವಾಗಿ ಸಂಸ್ಕಾರವನ್ನು ಹೊಂದಿರುವಂತಹ ಮನೆತನ, ಶರಣ ಸಂಸ್ಕೃತಿಗೆ ಸಂಬಂಧಪಟ್ಟಿರುವಂತಹ ಮನೆತನ. ಅವರ ಮನೆಗೆ ನಾವು ಪೂಜಾ ಪ್ರಸಾದಕ್ಕೆ ಹೋದಾಗ ನೋಡ್ಬೇಕು, ಅಲ್ಲಿ ಆ ಮನೆಯಲ್ಲಿರುವಂತಹ ಎಲ್ಲ ಮಕ್ಕಳು ವಚನಗಳನ್ನ ಪಠಣ ಮಾಡುವಂತಹದ್ದು, ಪೂಜಾ ಪ್ರಸಾದವನ್ನ ಮುಗಿಸಿಕೊಳ್ಳುವಂತಹದ್ದು ಮತ್ತು ಪಾದೋದಕ ಪ್ರಸಾದವನ್ನ ಸ್ವೀಕರಿಸುವಂತಹದ್ದು, ಇಂಥ ಎಲ್ಲ ವಿಶೇಷ ಶರಣ ಸಂಸ್ಕೃತಿಯ ಸಂಸ್ಕಾರಗಳನ್ನ ಒಳಗೊಂಡಿರುವಂತಹ ಮನೆತನ ಅಂದ್ರೆ ನಮ್ಮ ಪಟ್ಟಣ ಶೆಟ್ಟರ ಮನೆತನ. ಮತ್ತು ನಾಳೆ ಪ್ಯಾಟಿ ಅವರ ಮನೆಯಲ್ಲಿ ಪೂಜಾ ಪ್ರಸಾದ, ಆ ಮನೆತನ ಕೂಡ ಇದೇ ರೀತಿ ಶರಣ ಸಂಸ್ಕೃತಿಗೆ ಸಂಬಂಧಪಟ್ಟಿರುವಂತಹ ಮನೆತನ. ಆ ಕಾರಣಕ್ಕಾಗಿ ಪರಂಪರಾಗತವಾಗಿ ಅವರ ಮನೆಯಲ್ಲಿ ಪೂಜಾ ಪ್ರಸಾದವನ್ನ ಈ ಮಠದ ಪೀಠಾಧಿಕಾರಿಗಳು ಮುಗಿಸಿಕೊಂಡು ರಥೋತ್ಸವಕ್ಕೆ ಬರುವಂತಹ ಒಂದು ಪರಂಪರೆ ಇರುವುದನ್ನ ನಾವೆಲ್ಲ ನೋಡ್ತೀವಿ. ಈ ಒಂದು ಹಿನ್ನೆಲೆಯಲ್ಲಿ ಇವತ್ತು ಅಂಥ ಒಂದು ಸೇವೆಯನ್ನ ವಹಿಸಿಕೊಂಡಿರುವಂತಹ ಚನ್ನಬಸಪ್ಪ ಮರಿಬಸಪ್ಪ ಪಟ್ಟಣ ಶೆಟ್ಟರ್ ಹಾಗೂ ಅವರ ಪರಿವಾರದ ಎಲ್ಲ ಸದಸ್ಯರಿಗೆ ಅರ್ಧನಾರೀಶ್ವರರ ಆಶೀರ್ವಾದ ಸದಾಕಾಲ ಇರಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹಾರೈಸ್ತೇನೆ. ಈ ವರ್ಷದ ಒಂದು ವೈಶಿಷ್ಟ್ಯ ಏನು ಅಂದ್ರೆ, ನಮ್ಮ ತೋಂಟದಾರ್ಯ ವಿದ್ಯಾಪೀಠದ ಶಾಲೆಯಲ್ಲಿ ಕಲ್ತಿರುವಂತಹ 1998ನೇ ಬ್ಯಾಚಿನ ವಿದ್ಯಾರ್ಥಿಗಳು ಎಲ್ಲರೂ ಒಂದು ಕಡೆ ಕೂಡ್ಕೊಂಡು ನಾವು ಕೂಡ ಜಾತ್ರೆಗೆ ಏನಾದರೂ ಸ್ವಲ್ಪ ಸೇವೆಯನ್ನು ಸಲ್ಲಿಸೋಣ ಅಂತ ಹೇಳಿ ಅವರು 5 ಕ್ವಿಂಟಲ್ ಬೆಲ್ಲ, 21 ಪ್ಯಾಕೆಟ್ ಅಕ್ಕಿ ಮತ್ತು 5 ಡಬ್ಬೆ ಊಟದ ಎಣ್ಣೆ, ಇಂಥ ಎಲ್ಲ ವಸ್ತುಗಳನ್ನ ಅವರು ಆ ದಾಸೋಹಕ್ಕೆ ಸಮರ್ಪಣೆ ಮಾಡಿರುವಂತಹದ್ದು ನಿಜಕ್ಕೂ ಒಂದು ರೀತಿಯಲ್ಲಿ ಅಭಿನಂದನೀಯವಾಗಿರುವಂತಹ ಕೆಲಸ. ಆ ಎಲ್ಲ ವಿದ್ಯಾರ್ಥಿಗಳನ್ನ ಈ ಸಂದರ್ಭದಲ್ಲಿ ವಿಶೇಷವಾಗಿ ಅಭಿನಂದಿಸ್ತೇನೆ. ಅವರು ಎಂಥ ಕೆಲಸ ಮಾಡ್ಯಾರ ಅಂದ್ರೆ, ಮುಂದಿನ ವರ್ಷ ಇನ್ನೂ ಬೇರೆ ಬೇರೆ ಬ್ಯಾಚ್ಗಳಲ್ಲಿರುವಂತಹ ವಿದ್ಯಾರ್ಥಿಗಳು ಕೂಡ ಮುಂದೆ ಬಂದು ದಾಸೋಹ ಸೇವೆಯನ್ನ ವಹಿಸ್ಕೊಳ್ಬೇಕು ಅನ್ನುವಂತ ಒಂದು ಪ್ರೇರಣೆಯನ್ನು ಕೊಡುವಂತ ಕೆಲಸವನ್ನ ಅವರು ಮಾಡಿದ್ದಾರೆ. ನಿಜವಾಗಿಯೂ ಆ ಒಂದು ಬ್ಯಾಚ್ನಲ್ಲಿ ಓದಿರುವಂತಹ ಎಲ್ಲಾ ವಿದ್ಯಾರ್ಥಿಗಳು ಇವತ್ತು ಯಾರೋ ಪೊಲೀಸ್ ಅಧಿಕಾರಿಗಳಾಗಿದ್ದಾರೆ, ಯಾರೋ ಕಂದಾಯ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಯಾರೋ ಶಿಕ್ಷಣ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಇನ್ನೊಬ್ಬರು ಆರೋಗ್ಯ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹೀಗೆ ನಮ್ಮ ಬದುಕಿನ ಎಲ್ಲ ಕ್ಷೇತ್ರಗಳಲ್ಲಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಆ ಎಲ್ಲ ವಿದ್ಯಾರ್ಥಿಗಳು ಮಠದ ಮೇಲಿನ, ಮಠದ ಸ್ವಾಮಿಗಳ ಮೇಲಿನ ಭಕ್ತಿ ಕಾರಣವಾಗಿ ಇವತ್ತು ಅವರೆಲ್ಲರೂ ಇಂತಹ ಸೇವೆಯನ್ನ ಸಲ್ಲಿಸಿರುವಂತಹದ್ದು ನಿಜಕ್ಕೂ ಇದೊಂದು ಮಾದರಿಯಾಗಿರುವಂತಹ ಕಾರ್ಯಕ್ರಮ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಡಂಬಳ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಎಲ್ಲಾ ಸದ್ಭಕ್ತರು ಮಠದ ಬಗ್ಗೆ ವಿಶೇಷವಾಗಿರುವಂತಹ ಪ್ರೀತಿ, ಆದರ, ಅಭಿಮಾನವನ್ನು ಹೊಂದಿರುವಂತವರು. ಹಾಗಾಗಿ ತಮ್ಮ ಎಲ್ಲ ಗ್ರಾಮಗಳಲ್ಲೂ ಕೂಡ ಶಕ್ತಾನುಸಾರ ದೇಣಿಗೆಯನ್ನು ಸಂಗ್ರಹಿಸಿ ಮಠಕ್ಕೆ ತಂದುಕೊಡುವಂತಹ ಒಂದು ಪರಂಪರೆಯನ್ನ ಬಯಸ್ಕೊಂಡು ಬಂದಿದ್ದಾರೆ. ಆ ಎಲ್ಲ ಭಕ್ತರಿಗೂ ಕೂಡ ಅರ್ಧನಾರೀಶ್ವರ ಆಶೀರ್ವಾದ ಸದಾಕಾಲ ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸ್ತೇನೆ. ವಿಶೇಷವಾಗಿ ಈ ವರ್ಷದ ನಮ್ಮ ಜಾತ್ರಾ ಮಹೋತ್ಸವ ಸಮಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಖಜಾಂಚಿಗಳು ಬಹಳ ವ್ಯವಸ್ಥಿತವಾಗಿ ಎಲ್ಲ ಯೋಜನೆಗಳನ್ನು ಹಾಕೊಂಡಿದ್ದಾರೆ. ಬಹುಶಃ ಇಲ್ಲಿಂದ ಹೊರಗೆ ಹೋದ ಕೂಡಲೇ ನಿಮ್ಗೆ ಗೊತ್ತಾಗ್ತದೆ ಎಷ್ಟು ಸುಂದರವಾದಂತಹ ಒಂದು ಲೈಟಿಂಗ್ ವ್ಯವಸ್ಥೆಯನ್ನ ಅವರು ಮಾಡಿದ್ದಾರೆ. ನಿಜವಾಗಿ ಈ ವರ್ಷದ ಜಾತ್ರಾ ಮಹೋತ್ಸವ ಸಮಿತಿಯ ಈ ಪದಾಧಿಕಾರಿಗಳು, ಅಧ್ಯಕ್ಷರಾಗಿರುವಂತಹ ನಮ್ಮ ಯಲ್ಲಪ್ಪ ದಂಡಿನವರು, ಉಪಾಧ್ಯಕ್ಷರಾಗಿರುವಂತಹ ವೆಂಕಣ್ಣ ಗಡಿಗೆಯವರು ಮತ್ತು ಬುಡ್ನೆ ಸಾಬ್ ಅವರು ಹಾಗೂ ತಿಮ್ಮಪ್ಪ ವಡ್ಡದವರು, ಇವರೆಲ್ಲರೂ ತಮ್ಮ ಉಳಿದ ಎಲ್ಲ ಸದಸ್ಯರೊಂದಿಗೆ ಸೇರಿಕೊಂಡು ಬಹಳ ಒಳ್ಳೆಯ ರೀತಿಯಿಂದ ಈ ವರ್ಷದ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿರುವಂತಹದ್ದು ನಿಜಕ್ಕೂ ಅತ್ಯಂತ ಸಂತೋಷದ ಸಂಗತಿ ಅನ್ನುವಂತ ಒಂದು ಮಾತನ್ನ ಈ ಸಂದರ್ಭ ಹೇಳ್ತಾ, ಅನೇಕ ಜನ ಯಾವುದೇ ಒಂದು ಹೆಸರು, ಕೀರ್ತಿ ಇದು ಯಾವುದನ್ನು ಬಯಸಲಾರ್ದನೆ ಸೇವೆಯನ್ನು ಮಾಡುವಂತಹ ಜನ ಇರ್ತಾರೆ. ಅವರು ನಮ್ಮ ಕಣ್ಣಿಗೆ ಬೀಳುವುದಿಲ್ಲ, ಆದ್ರೆ ಅವರು ತಮ್ಮ ಸೇವೆಯನ್ನ ನಿರಂತರವಾಗಿ ಮಾಡ್ತಾ ಇರ್ತಾರೆ. ನೀವು ಈ ಕಾರ್ಯಕ್ರಮ ಮುಗಿಸಿ ಪ್ರಸಾದ ಸ್ವೀಕಾರ ಮಾಡೋದಕ್ಕೆ ಹೋಗ್ತೀರಿ, ಅಲ್ಲಿ ಪ್ರಸಾದದ ಸಿದ್ಧತೆಯನ್ನು ಮಾಡುವಂತ ಆ ವ್ಯಕ್ತಿಗಳು ಬಹಳ ನಿಸ್ವಾರ್ಥ ಮನೋಭಾವದಿಂದ ಅವರು ಸೇವೆಯನ್ನ ಸಲ್ಲಿಸ್ತಾ ಇರ್ತಾರೆ. ಅವ್ರಿಗೆ ಏನು ಇಲ್ಲಿ ವೇದಿಕೆ ಮೇಲೆ ಬರ್ಬೇಕು, ನಮ್ಮ ಹೆಸರು ಎಲ್ಲರೂ ಹೇಳಬೇಕು ಅಂತ ಏನು ಅಪೇಕ್ಷೆ ಇರುವುದಿಲ್ಲ. ನಿಸ್ವಾರ್ಥ ಮನೋಭಾವದ, ನಿರಪೇಕ್ಷ ಮನೋಭಾವದ ಒಂದು ಸೇವೆ ಅವ್ರದ್ದು. ನಮ್ಮ ಬಸವಣ್ಣವರು ಹೇಳ್ತಾರೆ ನೋಡ್ರಿ ಒಂದು ವಚನದಲ್ಲಿ, ಮಾಡುವಂತಿರಬೇಕು, ಮಾಡದಂತಿರಬೇಕು, ಮಾಡುವ ಮಾಟದೊಳಗೆ ತಾನಿಲ್ಲದಂತಿರಬೇಕು ಅಂತ ಎಷ್ಟು ಸುಂದರವಾಗಿ ಹೇಳ್ತಾರೆ. ಅವರ ಸೇವೆ ಹೆಂಗಂದ್ರೆ ಮಾಡ್ತಾರ, ಮತ್ತೆ ಮಾಡದೇ ಇರುವಂತೆ ಇರ್ತಾರೆ. ಅವರು ಯಾವುದನ್ನು ಕೂಡ ಅಪೇಕ್ಷೆ ಪಡೋದಿಲ್ಲ. ಈ ಒಂದು ಹಿನ್ನೆಲೆಯಲ್ಲಿ ಅಂತ ಒಂದು ನಿಸ್ವಾರ್ಥ ಮನೋಭಾವದ, ನಿರಪೇಕ್ಷ ಮನೋಭಾವದ ಸೇವೆಯನ್ನು ಮಾಡುವಂತಹ ವ್ಯಕ್ತಿಗಳಿಂದ ಈ ಜಾತ್ರಾ ಕಾರ್ಯಕ್ರಮಗಳು ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದ್ದಾವೆ ಅನ್ನೋದನ್ನ ಈ ಸಂದರ್ಭದಲ್ಲಿ ತಾವೆಲ್ಲರೂ ಗಮನಿಸಬೇಕು. ಯಾಕಂದ್ರೆ ಸೇವೆಯಲ್ಲಿಯೇ ನಾವೆಲ್ಲರೂ ಭಗವಂತನನ್ನ ಕಾಣಬೇಕು. ಭಗವಂತನನ್ನ ಯಾರು ನೋಡ್ಲಿಕ್ಕೆ ಸಾಧ್ಯ ಇಲ್ಲ, ಭಗವಂತನ ಸೇವೆಯನ್ನ ಯಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಮನೆಯಲ್ಲಿ ಏನೋ ಪೂಜಾ ಪುನಸ್ಕಾರಗಳನ್ನ ಮಾಡ್ತೀವಿ, ಅದು ನಿಜವಾದ ಭಗವಂತನ ಸೇವೆ ಅಲ್ಲ. ಯಾರು ಜನರ ಸೇವೆಯನ್ನ ಮಾಡ್ತಾರೆ ಅವರೇ ನಿಜವಾಗಿ ಭಗವಂತನ ಸೇವೆಯನ್ನು ಮಾಡಿದ ಹಾಗೆ. ಯಾಕಂದ್ರೆ ಆ ದೇವರನ್ನ, ಕಣ್ಣಿಗೆ ಕಾಣದೇ ಇರುವಂತಹ ದೇವರನ್ನ ಜನರಲ್ಲಿ ಕಂಡು ಜನಸೇವೆ ಮಾಡುವುದನ್ನ ರೂಢಿಸಿಕೊಂಡಾಗ ಆ ಸೇವೆ ಅದು ಭಗವಂತನಿಗೆ ಮುಟ್ತದೆ. ನಾವು ಯಾವಾಗಲೂ ಇನ್ನೊಬ್ಬರಿಗೆ ಯಾವುದೇ ರೀತಿಯ ತೊಂದರೆ ಕೊಡಬಾರದು, ಜನರಿಗೆ ಸಂತೋಷವನ್ನ ಉಂಟು ಮಾಡುವಂತ ಕೆಲಸ ಮಾಡ್ಬೇಕು. ನಾವೇನೇ ಮಾಡಿದ್ರು ಕೂಡ ಇನ್ನೊಬ್ಬರಿಗೆ ಸಂತೋಷ ಆಗಿರ್ಬೇಕು, ಅಂತ ಕೆಲಸ ನಾವು ಮಾಡ್ಬೇಕು. ಅದನ್ನೇ ಪೂಜೆ ಅಂತ ಹೇಳ್ತಾರೆ. ಸಂತೋಷಂ ಜನಯೇತ್ ಪ್ರಾಜ್ಞಃ ತದೇವೇಶ್ವರ ಪೂಜನಂ ಅಂತ. ಯಾರು ಇನ್ನೊಬ್ಬರಿಗೆ ಸಂತೋಷವನ್ನ ಉಂಟು ಮಾಡುವಂತ ಕೆಲಸ ಮಾಡ್ತಾರಲ್ಲ, ಅದೇ ಭಗವಂತನ ಪೂಜೆ ಅನ್ನುವಂತ ಒಂದು ಮಾತನ್ನ ಹೇಳ್ಬೇಕಾದ್ರೆ ನಾವೆಲ್ಲರೂ ಇನ್ನೊಬ್ಬರಿಗೆ ಸಂತೋಷವನ್ನುಂಟು ಮಾಡುವಂತ ಕೆಲಸ ಮಾಡಬೇಕು. ನಿಜವಾಗಿಯೂ ಅದು ದೇವರ ಸೇವೆ. ಅಂತ ಸೇವೆಗೆ ಮಾತ್ರ ಭಗವಂತನ ಆಶೀರ್ವಾದ, ಭಗವಂತನ ಕೃಪೆ ನಮಗೆಲ್ಲರಿಗೂ ದೊರೆಯಲಿಕ್ಕೆ ಸಾಧ್ಯವಾಗ್ತದೆ ಅನ್ನೋದನ್ನ ಯಾವ ಕಾಲಕ್ಕೂ ಮರಿಬಾರ್ದು. ಆ ಒಂದು ಹಿನ್ನೆಲೆಯಲ್ಲಿ ಈ ಜಾತ್ರಾ ಮಹೋತ್ಸವದಲ್ಲಿ ಎಲ್ಲರೂ ಸೇವೆಯನ್ನ ಮಾಡೋದ್ರ ಮೂಲಕ ಭಗವಂತನ ಸೇವೆಯನ್ನ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಅನೇಕ ಜನ ಹಿರಿಯರು ಕೂಡ ಇಲ್ಲಿ ಇದ್ದಾರೆ. ನಮ್ಮ ಆದಮನವರವರು ಈ ವರ್ಷ ಕುಸ್ತಿ ಬೇಡ, ಸಂಗ್ರಾಮಣಿ ಕಲ್ಲುಗಳನ್ನು ಎತ್ತುವಂತ ಒಂದು ಸ್ಪರ್ಧೆಯನ್ನ ಏರ್ಪಡಿಸೋಣ ಅಂತ ಹೇಳಿ ನಾಳೆ 5ನೇ ತಾರೀಕಿಗೆ ಇದೇ ಒಂದು ಕಲ್ಯಾಣ ಮಂಟಪದ ಗ್ರೌಂಡ್ ನಲ್ಲಿ ಅಂತ ಒಂದು ವಿಶೇಷವಾಗಿರುವಂತಹ ಒಂದು ಕಾರ್ಯಕ್ರಮ ಇಟ್ಟುಕೊಂಡಿದ್ದಾರೆ. ಇವೆಲ್ಲ ನಮ್ಮ ಪ್ರಾಚೀನ ಕಲೆಗಳು, ಇವತ್ತವು ನೋಡ್ಲಿಕ್ಕೆ ಸಿಗೋದಿಲ್ಲ. ಹಾಗಾಗಿ ಅಂತಹ ಕಾರ್ಯಕ್ರಮಗಳನ್ನ ಎಲ್ಲರೂ ಬಂದು ನೋಡ್ಬೇಕು, ಅವುಗಳನ್ನು ಮಿಸ್ ಮಾಡ್ಕೋಬಾರ್ದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇಂತಹ ಕಾರ್ಯಕ್ರಮಗಳು ಮತ್ತೆ ನಾಳಿನ ದಿನ ನಡೀತವೆ. ನಾಳಿನ ದಿನದ ಕಾರ್ಯಕ್ರಮದಲ್ಲಿಯೂ ಕೂಡ ತಾವೆಲ್ಲರೂ ಭಾಗವಹಿಸಿ ಈ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ಅಂತ ಹೇಳಿ ತಮ್ಮೆಲ್ಲರಲ್ಲಿ ಕೇಳಿಕೊಂಡು ನನ್ನ ಮಾತು ವಿರಾಮ ಹೇಳ್ತೇನೆ. ಶರಣು ಶರಣಾರ್ಥಿಗಳು.